ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ್ ಸಿಟಿಯಲ್ಲಿ ವಾಸವಿರುವ ಸಚಿನ್ ಅವರ ಮನೆಯಲ್ಲಿ ಇದೇ ಅಕ್ಟೋಬರ್ ತಿಂಗಳು 10ನೇ ತಾರೀಕಿನಂದು ಜನ್ಮ ಪಡೆದ 9 ಬೇಟೆ ನಾಯಿ ಮರಿಗಳನ್ನು ಪರಿಚಯಿಸ್ತಾ ಇದ್ದೀನಿ. ಇವುಗಳ ತಾಯಿ ಮುಧೋಳ್ ನಾಯಿ ಆಗೈತಿ ಮತ್ತು ತಂದೆ ಪಂಜಾಬಿ ಮಿಕ್ಸ್ ತಳಿ ಗ್ರೇ ಹುಂಡ್ಸ್ ಜಾತಿದೈತಂತ. ಅದರ ಫೋಟೋನು ವಿಡಿಯೋದ ಕೊನೆಗೆ ಐತಿ. ಈ 9 ಬೇಟೆ ನಾಯಿ ಮರಿಯೊಳಗೆ 4 ಗಂಡು ಮರಿ ಅದಾವು, 5 ಹೆಣ್ಣು ಮರಿ ಅದಾವು. ಇವುಗಳನ್ನು 30 ದಿನದ ನಂತರ ಇವುಗಳ ಮಾಲೀಕರು ಮಾರಾಟಕ್ಕೆ ಲಭ್ಯ ಅದಾವು ಅಂತೇಳಿ ತಿಳಿಸ್ಯಾರ. ಸೊ ಅದಕ್ಕೆ ಆಸಕ್ತರು ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಸಂಪರ್ಕಿಸಿ ಆ ಬೇಟೆ ನಾಯಿ ಮರಿಗಳ ಹೆಚ್ಚಿನ ವಿವರ ಪಡ್ಕೋಬೋದು. ಅದರ ಜೊತೆ ಇದನ್ನು ಹೆಚ್ಚೆಚ್ಚು ಜನಕ್ಕೆ ತಾವು ಶೇರ್ ಮಾಡೋದ್ರ ಮುಖಾಂತರ ಶ್ವಾನ ಪ್ರಿಯರಿಗೆ ಈ ಮಾಹಿತಿ ತಲುಪಿಸ್ತೀರಿ ಅಂತೇಳಿ ಹೇಳ್ತಾ ಎಲ್ಲರಿಗೂ ವಂದನೆಗಳು.